ದಲಿತರ ಜಮೀನಿನಲ್ಲಿ ಟ್ರ್ಯಾಕ್ಟರ್ನಿಂದ ಅತಿಕ್ರಮಣ ಪ್ರವೇಶಿಸಿ ಬೆಳೆದ ಕಬ್ಬನ್ನು ನಾಶ ಮಾಡಿದ ಸವರ್ಣೀಯರು. ಖರೀದಿ ಕ್ರಯ ಪತ್ರದಂತೆ ನಮಗೆ ಹಕ್ಕು ಬಂದು ಅದರಂತೆ ಸಾಗುವಾಳಿ ವಹಿವಾಟು ಮಾಡುತ್ತಾ ಬಂದಿದ್ದು ಇರುತ್ತದೆ. ಸದರಿ ಜಮೀನಿನಲ್ಲಿ ನಾವು ಮೊದಲಿನಿಂದಲೂ ಕಬ್ಬಿನ ಬೆಳೆಯನ್ನು ಬೆಳೆದು ಅದನ್ನು ಅಳಿಯಾಳ ಶುಗರ್ಸ್ ಫ್ಯಾಕ್ಟರಿಗೆ ಸರಬರಾಜು ಮಾಡುತ್ತಾ ಬಂದಿದ್ದೇವೆ. ಆ ಬಗ್ಗೆ ನನ್ನ ಬಳಿ ಕಬ್ಬು ಮಾರಾಟ ಮಾಡಿದ ಪಾವತಿಗಳು ಸಹ ಇರುತ್ತವೆ. ಸದರಿ ಜಮೀನಿಗೆ ದಾಖಲಾತಿಗಳು ಸಹ ನನ್ನ ಬಳಿ ಇರುತ್ತವೆ ಎಂದು ಡಿವೈಎಸ್ಪಿ ಮುಂದೆ ಗ್ರಾಮಸ್ಥರು ತಮ್ಮ ಅಳಲನ್ನು ತೋಡಿಕೊಂಡರು. ಕಬ್ಬು ವಹಿವಾಟಿನಲ್ಲಿರುವ ನಮ್ಮ ಹೊಲದಲ್ಲಿ ಸವರ್ಣೀಯರು ಕೂಡಿಕೊಂಡು ಅತಿಕ್ರಮ ಪ್ರವೇಶ ಮಾಡಿ ಜಮೀನಿನಲ್ಲಿ ಬೆಳೆದ ಕಬ್ಬನ್ನು 3 ಟ್ರ್ಯಾಕ್ಟರ್ ಮುಖಾಂತರ ಕಬ್ಬಿನ ಬೆಳೆಯನ್ನು ನಾಶಪಡಿಸುತ್ತಿದ್ದಾಗ ಅದನ್ನು ಕಂಡ ಕುಟುಂಬದವರು ಚೀರಾಡತೊಡಗಿದ್ದರು. ಎಲ್ಲರೂ ಕೂಡಿ ಅವರಿಗೆ ಇದು ನಾವು ಖರೀದಿ ಪಡೆದುಕೊಂಡ ಜಮೀನು ಆಗಿದ್ದು, ಖರೀದಿ ಕ್ರಯ ಪತ್ರದ ಪ್ರಕಾರ ತಮ್ಮ ಹೆಸರಿನಲ್ಲಿ ಉತ್ತರ ಬಂದಿರುತ್ತದೆ. ನಾವು ವಹಿವಾಟು ಹಿಡುವಳಿ ಇಟ್ಟುಕೊಂಡು ಸ್ವಾಧೀನ ಅನುಭೋಗದಲ್ಲಿದ್ದು ಈ ಜಮೀನಿಗೆ ಏಕೆ ಬಂದಿರುತ್ತೀರಿ ಎಂದು ಪ್ರಶ್ನೆ ಮಾಡಿದರೆ ಟ್ರ್ಯಾಕ್ಟರ್ ಮುಖಾಂತರ ಬೆಳೆದ ಕಬ್ಬನ್ನು ಬಲವಂತವಾಗಿ ನಾಶಪಡಿಸುತ್ತಾ ಹೋದರು.
वीडियो करो तू. हाँ, तू जो जो जा, तू वीडियो करो जा.
चेक कर कर तरी चालो दे वो इकडे
हाँ हाँ हाँ, जा जा, हाँ जा जा, वीडियो करो जा.
मग जा तू जा.
हाँ जो जो जो, हाँ जा तू.
मग फाशी बाटी खाले मर जाऊ देख मग.
हाँ जा. हाँ ए वरा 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 तू तू जो वीडियो वीडियो.
हा सारे हकला करना कतरी करा करा.
ए वरा नहीं है सारा अगला जो सारा अगला जो ये वरा नहीं है जोर जोर.
बराबर ए तू तू जो रहा है ओ कसरा रे तो देखो तू जो नहीं
ये साटा ए का साटा कर
चल मग तू चल
तो चल साटा अगले
भर के चल
ಸಾಂಟಾ ಹರಕೋದು ಭಿಯಾದಣಿ ಇದೆ ಸಾಂಟಾ ಹರಕೋದಣಿ. ಹೌದೇ ಹೌದೇನಪ್ಪ ಬಸ್ಸನ ಇದೆ ಸಾಂಟಾ ಕಬ್ಬು ಹರ್ಕುದ ಅವ್ನು ಸ್ಟಾಪ್ ಮಾಡ್ತೀಯೋ ಹೆಂಗಪ್ಪ ಇದು ಕಬ್ಬು ಹರಗ್ತಾನ ಅಂದ್ರೆ ಹೆಂಗ ಬೆಳೆ ಹರಗ್ತಾನ? ಏ ಅವ್ನು ತರಬ್ತೀಯೋ ಇಲ್ಪ ಭಾಳ ಬೆಳೆದಿದ್ದಿ ಮತ್ತೆ ಅವ್ನು ಕಬ್ಬು ಕಬ್ಬು ಇದೆ ಸಾಂಟಾ ಸಾಂಟಾ ಹರಗದ್ರು ಹಾಕ ಏ ಮುದಿಯ ಧೌಜನೆ ಹಾಕ ಹಾ ಸಾಂಟಾ ಹರಗದಿದೆ ये काय ಏ ಗುಡಾರ್ ದೇಕರ ಏ
ए बिया कवरानी रे बापू तार तगड़ू पड़ू काय वरानी काय ए खाली मा जा तू तू जो रे करे तू आ
ಅಲ್ಲ ಕೋಟಿದ್ರೆ ಮಾಡ್ಕೊಂಡ್ ಬರ್ಬೇಕಿಲ್ಲ. ಹಾ ಅವ್ರದ್ದು ಏನಾಗಿಲ್ಲ, ಆಗನ ಆಗೋದಿಲ್ಲ.
ए मा जाऊ तू रे तू एवढी रे
ಬಾರೋ
ए
ಆಸ್ತಿ ಹೋದ.
ए तू रा ए ए उई फोन करा दिवस फोन करनी तू आ ए हजाम गाडे मार को काय काय को ए डीएसपी फोन कर ली ये या
ಹ್ಮ್
ए तू कर तू दिला तू मग फोन फोन.